ಅದೇ 14ನೇ ತಾರೀಕು Mithuna ರಾಶಿಗೆ ಗುರುವಿನ ಪ್ರವೇಶದಿಂದ ಗುರುಬಲ ಇಲ್ಲದೆ ಇದ್ದಂತಹ, ಗುರುಬಲವನ್ನು ಕಾಣದಲೇ ಇದ್ದಂತಹ Mithuna Rashi ಆಗಾಗಲೇ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು, ಹಣಕಾಸಿನ ಅತಿಯಾದಂಥ ತೊಂದರೆ ತಾಪತ್ರಗಳನ್ನು ಕಾಣ್ತಿದ್ದಂತಹ Mithuna Rashi ಗುರುವಿನ ಪ್ರವೇಶದಿಂದ ಆನೆ ಬಲವನ್ನು ಪಡ್ಕೊಂಡಂತಹ ಉತ್ತಮವಾದಂಥ ಯೋಗ ದಿನಗಳು Mithuna ರಾಶಿಗೆ ಆರಂಭಗೊಂಡಿದೆ. ಹಣಕಾಸಿನಂತೂ ಉತ್ತಮವಾದಂತಹ ಅನುಕೂಲಗಳು, ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು. ಬಿಸ್ನೆಸ್ ಯಾರು ಮಾಡ್ತಿರ್ತಾರೆ, ಬಿಸ್ನೆಸ್ ಮ್ಯಾನ್ಗಳಿಗಂತೂ ಈ Mithuna Rashi ಗುರುವಿನ ಬಲದಿಂದ ನಿಮಗೆ ತುಂಬ ಅನುಕೂಲಗಳನ್ನು ನೋಡ್ತೀರಿ. ಈ May ತಿಂಗಳು ಇಂದ ಆರಂಭಗೊಂಡಂತಹ ಗುರುವಿನ ಬಲ ನಿಮಗೆ ಸುಮಾರು 1 ವರ್ಷಗಳ ಕಾಲ ನಿಮ್ಮನ್ನು ರಕ್ಷಣೆಯನ್ನು ಮಾಡುತ್ತೆ. Mithuna ರಾಶಿಯವರಿಗೆ ಯೋಗ ಬಲ ಆರಂಭಗೊಂಡಿದ್ದು ಎಲ್ಲ ಪ್ರಗತಿಯನ್ನು ಕಾಣುವಂತಹ ಸೂಚನೆ ಸಿಗುತ್ತೆ. Mithuna ರಾಶಿಯಲ್ಲಿ ಗುರುವಿನ ಬಲ ಬಹಳ ಯೋಗವನ್ನು ಕೊಡುತ್ತೆ. ಏನಕ್ಕಾಗಿ ಅಂತ ಅಂದಾಗ ನೋಡಿ, ನಿಮಗೆ ದಶಮ ಯೋಗದಿಂದ ಕೂಡಿರುವಂತಹ ಶನಿಯ ಯೋಗ, ಜನ್ಮಕ್ಕೆ ಬಂದಂತಹ ಗುರುವಿನ ಬಲದ ಯೋಗದಿಂದ ಯಾವುದೇ ಕೋರ್ಟು ಕಚೇರಿಗಳ ವ್ಯವಹಾರಗಳು ನಿಮಗೆ ತುಂಬ ಈ ವರ್ಷ ಈ May ತಿಂಗಳಿಂದ ಬಹಳ ಅನುಕೂಲಗಳನ್ನು ನೋಡ್ತೀರಿ. ಹೈನುಗಾರಿಕೆಯಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಬಿಸ್ನೆಸ್, ಅದರಲ್ಲೂ ಸಹ hotel business, garment business, condiments ಇರುವಂಥವರು, ಯಾರಾದರೂ ದಶಮಯೋಗದಿಂದ ಕೂಡಿರುವಂತಹ ಕಬ್ಬಿಣದ ಕೆಲಸಗಳನ್ನು ಮಾಡುವಂಥವರು, ಇಂಡಸ್ಟ್ರಿಯಲ್ ವರ್ಕರ್ ಯಾರಿರ್ತಾರೆ ಇಂಥವರೆಲ್ಲರಿಗೂ ಸಹ ಅತಿಯಾದಂಥ ಹೇರಳವಾದಂತಹ ನಿಮಗೆ ಕೆಲಸ ಕಾರ್ಯಗಳು, ಕೈತುಂಬ ಕೆಲಸಗಳಿರುವಂಥದ್ದು, ಹಣಕಾಸಿನ ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು. 14 ರೂಪಾಯಿ ಆದಾಯ ಬಂದರೆ ಕೇವಲ 2 ರೂಪಾಯಿ ಅಷ್ಟು ಖರ್ಚು ಮಾಡುವಂತಹ ಯೋಗದಿಂದ ಕೂಡಿರುವಂಥ ಈ ವರ್ಷ Mithuna ರಾಶಿಯರಿಗಂತೂ ದೊಡ್ಡ ಮಟ್ಟದ ಯೋಗ. ಅದರಲ್ಲೂ Guru ಬಂತು ಅಂತ ಅಂದರೆ ಗಜಕೇಸರಿ ಯೋಗ ಬಂದಂತಹ ಒಂದು ಸೂಚನೆಯನ್ನು Mithuna ರಾಶಿಗೆ ನಾವು ತಗೊಳ್ಬೋದು. Mithuna ರಾಶಿಯಲ್ಲಿ ಈ May ತಿಂಗಳಲ್ಲಿ ಆರಂಭಗೊಂಡಂತಹ ಈ ಯೋಗ ಇಡೀ ವರ್ಷ ಪೂರ ನಿಮ್ಮನ್ನು ಕಾಪಾಡುತ್ತೆ, ರಕ್ಷಣೆಯನ್ನು ಮಾಡುತ್ತೆ, ಯೋಗದಿಂದ ಕೂಡಿರುತ್ತೆ. ನಿಮ್ಮ ಏನೇನು ವ್ಯವಹಾರದಲ್ಲಿ ಪ್ರಯತ್ನವನ್ನು ಪಡ್ತೀರಿ, ಆ ಪ್ರಯತ್ನದೆಲ್ಲಲ್ಲೂ ಸಹ ನಿಮಗೆ ಸಕ್ಸಸ್ಸನ್ನು ಕೊಡ್ತಾ ನಿಮಗೆ ನಷ್ಟವನ್ನೆಲ್ಲವೂ ಸಹ ಹೋಗಲಾಡಿಸಿ ಲಾಭಕ್ಕೆ ತಿರುಗುವಂತಹ ಯೋಗದ ದಿನಗಳು ಈ May ತಿಂಗಳಿಂದ Mithuna ರಾಶಿಗೆ ಆರಂಭಗೊಂಡಿರುತ್ತೆ. Mithuna ರಾಶಿಗೆ ಗುರುವಿನೇ ಜನ್ಮಕ್ಕೆ ಬಂದಿದ್ದಾರೆ ಅಂದರೆ ಗುರುವಿನ ಉಪಾಸನೆಯನ್ನು, ಗುರುವಿನ ಆರಾಧನೆಯನ್ನು ಮಾಡುವುದನ್ನು ಮರಿಬಾರ್ದು. ಇವರು Mithuna ರಾಶಿಯವರು ಆದಷ್ಟು ಸಹ ಈ ಸಂದರ್ಭಗಳಲ್ಲಿ ರಾಯರಿಗೆ ಹೋಗುವಂಥ ದರ್ಶನವನ್ನು ಮಾಡ್ಕೊಂಡ್ಬರುವಂಥದ್ದು ಅತ್ಯಂತ ಸೂಕ್ತವಾಗಿರುವಂತಹ ಸುಸಂದರ್ಭ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.